ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿಯಲ್ಲಿ ನಿನ್ನೆ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆಎಚ್ ಮುನಿಯಪ್ಪ ಅಧ್ಯಕ್ಷತೆಯಲ್ಲಿ ಕೆಡಿಪಿ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಶಾಸಕರಾದ ಧೀರಜ್ ಮುನಿರಾಜು, ಎನ್ ಶ್ರೀನಿವಾಸ್, ರಾಜ್ಯ ಖಾತರಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷ ಸೂರಜ್ ಎಂ ಹೆಗಡೆ, ಜಿಲ್ಲಾಧ್ಯಕ್ಷ ರಾಜಣ್ಣ, ಜಿಲ್ಲಾಧಿಕಾರಿ A B Basavaraju, C E O doctor K N Anuradha, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚಂದ್ರಕಾಂತ್ ಮತ್ತಿತರರು ಉಪಸ್ಥಿತರಿದ್ದರು.
ಹಾಲು ಕರೆಯ
ಈ ಸಂದರ್ಭದಲ್ಲಿ ಸಚಿವ ಕೆಎಚ್ ಮುನಿಯಪ್ಪ, ಮುಂಬರುವ ಬೇಸಿಗೆಯಲ್ಲಿ ಜನ ಜಾನುವಾರುಗಳಿಗೆ ಕುಡಿಯುವ ನೀರು ಹಾಗೂ ಮೇವು ಕೊರತೆಯಾಗದಂತೆ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಜಿಲ್ಲೆಯ ಯಾವುದಾದರೂ ಪ್ರದೇಶದಲ್ಲಿ ಕುಡಿಯುವ ನೀರು ಸಮಸ್ಯೆ ಉಂಟಾಗಿದ್ದರೆ ಕೊಳವೆ ಬಾವಿ ತೆರೆದು ತಕ್ಷಣವೇ ಒಂದು ವಾರದೊಳಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಿ ನೀರು ಒದಗಿಸಬೇಕು. ಕುಡಿಯುವ ನೀರು ಸಮಸ್ಯೆ ಬಂದಲ್ಲಿ ಜಿಲ್ಲಾಧಿಕಾರಿ ಖಾತೆಯಲ್ಲಿರುವ ಹಣ ಬಿಡುಗಡೆ ಬಳಕೆ ಮಾಡಿಕೊಂಡು ಸಮಸ್ಯೆ ಪರಿಹರಿಸಲು ಕ್ರಮ ವಹಿಸಬೇಕು ಎಂದರು. ಜಿಲ್ಲೆಯಲ್ಲಿ ಅರ್ಹ ಫಲಾನುಭವಿಗಳಿಗೆ ನಿವೇಶನ ಹಂಚಿಕೆ ಮಾಡಲು ಕ್ರಮ ವಹಿಸಲಾಗಿದ್ದು, ಎಲ್ಲಿ ಸರ್ಕಾರಿ ಜಾಗ ಇದೆಯೋ ಅಲ್ಲಿ ನಿವೇಶನಗಳನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ. ಈಗಾಗಲೇ ತಾಲೂಕು ವ್ಯಾಪ್ತಿಯಲ್ಲಿ ಐನೂರಕ್ಕಿಂತ ಹೆಚ್ಚು ನಿವೇಶನಗಳನ್ನು ಸಿದ್ಧಪಡಿಸಲಾಗಿದೆ. ದೇವನಹಳ್ಳಿಯಲ್ಲಿ ಮುಂದಿನ ಹದಿನೈದು ದಿನದಲ್ಲಿ ಒಂದು ಸಾವಿರ ನಿವೇಶನ ಹಂಚಿಕೆ ಮಾಡಲು ನಿರ್ಧಾರ ಕೈಗೊಳ್ಳಲಾಗಿದೆ ಎಂದರು.
ನೂರಾರು ವರ್ಷಗಳಿಂದ ಆ ಖಾತೆ ಮಾಡಕ್ಕೂ ಆಗಿಲ್ಲ, ಪಾಣಿ ಕೊಟ್ಟಿಲ್ಲ. ಕೆಲವು ತಕರಾರುಗಳಿರೋವು ಕೋರ್ಟಲ್ಲಿರೋ ಅವನ್ನೆಲ್ಲ ಆದಷ್ಟು ಬೇಗ ಬಗೆಹರಿಸಿ ಪ್ರತಿಯೊಬ್ಬರಿಗೂ ಕೂಡ ತಾಲೂಕು ಆಫೀಸ್ ಅಲ್ದಾಡಬಾರ್ದು ರೈತರು, ಅವ್ರ ಕೆಲಸ ಮಾಡೋದಕ್ಕೆ ನಮ್ಮ ಜವಾಬ್ದಾರಿ ಇದೆ. ಆದಷ್ಟು ಬೇಗ ಇದನ್ನು ಕೂಡ ಮಾಡ್ಬೇಕು ಅಂತ ಒಂದು ಚಿಂತನೆಯನ್ನು ಮಾಡಿದ್ವಿ. ಈಗ ಮನೆ ಮತ್ತು ಸೈಟ್ ಕೊಡೋದಕ್ಕೆ ಸಪರೇಟ್ ಮೀಟಿಂಗ್ ಮಾಡ್ತೀವಿ. ಮತ್ತು ಕುಡಿಯೋ ನೀರಿನ ಬಗ್ಗೆ ಡಿ ಸಿ ಅವರು ಪ್ರತಿ ಶುಕ್ರವಾರ ಸಭೆಯನ್ನು ಮಾಡಿ ಟೈಮ್ ಟು ಟೈಮ್ ನಮಗೆ ಫೀಡ್ಬ್ಯಾಕ್ ಕೊಡ್ತಾ ಇರ್ತಾರೆ.
ಮೀನ್ ಸಾಕಾಣಿಕೆ ಮಾಡೋದಕ್ಕಂತ ಇವತ್ತು ನನ್ಗೆ
ದೂರದರ್ಶನದೊಂದಿಗೆ ರೈತ ಮಹಿಳೆ ಇಂದ್ರಮ್ಮ, ಮೀನುಗಾರಿಕೆ ಇಲಾಖೆಯಲ್ಲಿ ಮತ್ಸ್ಯ ಸಂಜೀವಿನಿ ಯೋಜನೆಯಡಿ ಮಹಿಳೆಯರಿಗೆ ಮೀನು ಮರಿಗಳನ್ನು ವಿತರಣೆ ಮಾಡಲಾಗಿದೆ. ಕೇಂದ್ರ ಸರ್ಕಾರದ ಎನ್ಆರ್ಎಲ್ಎಂ ಯೋಜನೆ ಮತ್ತು ಸಂಜೀವಿನಿ ಸಂಘದ ಯೋಜನೆಗಳು ಸಹಕಾರಿಯಾಗಿದೆ ಎಂದರು.
ನಮ್ಗ ಎಸ್ ಎಚ್ ಜಿಗಳ ಮುಖಾಂತರ ಬಂದು ನಮ್ಕ ಜಾಸ್ತಿ ಉಪಯೋಗ ಆಗೈತೆ. ಮತ್ತೆ ಬೇಕಾದವಾಗ ನಾವು ಸಾಲ ತೀರ್ಸಿ ಮತ್ತೆ ಸಾಲ ತಗೊಂಬೋದು ಅಂತ ಇದರಿಂದ ನಮ್ಗೆ ಜಾಸ್ತಿ ಅನುಕೂಲ ಆಗೈತೆ. ಹಾಗೂ ಕೂಡ ನನ್ನಿಂದ ನನ್ನೊಬ್ಳಿಗೆ ಅಲ್ಲ, ಬೇರೆ ಎಲ್ಲಾ ಸದಸ್ಯರಿಗೂ ಕೂಡ, ಎಲ್ಲಾ ಸಂಘ ಸದಸ್ಯರಿಗೂ ಕೂಡ ಇದರಿಂದ ಎನ್ ಆರ್ ಎಲ್ ಎಂ ಯೋಜನೆಯಿಂದ ನಮ್ಗೆ ತುಂಬಾ ಅನುಕೂಲ ಆಗೈತೆ.